ನವೆಂಬರ್ 2ರಂದು ಚಿತ್ತಾಪುರದಲ್ಲಿ ಕೋಲಿ, ಕಬ್ಬಲಿಗ ಮತ್ತು ತಳವಾರ ಸಮುದಾಯಗಳ ಪಥಸಂಚಲನ ನಡೆಸಲಾಗುವುದು ಎಂದು ಕೆಲ ಮುಖಂಡರುಗಳ ಹೇಳಿಕೆಯನ್ನ ನಾವು ಬಲವಾಗಿ ಖಂಡಿಸುತ್ತೇವೆ ಎಂದು ಕೋಲಿ ಸಮಾಜದ ಮುಖಂಡ ಮಲ್ಲಿಕಾರ್ಜುನ ಯಮನೂರು ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕೋಲಿ, ಕಬ್ಬಲಿಗ ಮತ್ತು ತಳವಾರ ಸಮುದಾಯಗಳು ಯಾರು ಸ್ವತ್ತು ಅಲ್ಲ. ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಮತ್ತು ಯಾರಿಗೋ ಖುಷಿಪಡಿಸಲು ಸಮಾಜದ ಬಂಧುಗಳು ಮೂರ್ಖರನ್ನಾಗಿ ಮಾಡುವ ಹುನ್ನಾರವಾಗಿದೆ. ಇದರಿಂದ ಸಮಾಜದ ಸಾಮರಸ್ಯ ಹಾಳಾಗಿ ಅಶಾಂತಿಗೆ ಕಾರಣವಾಗುತ್ತಿದೆ. ಆದ್ರಿಂದ ಸಮಾಜದ ಬಂಧುಗಳು ಇಂತಹ ಹೇಳಿಕೆಗಳಿಗೆ ಕಿವಿ ಕೊಡದೆ ಜಾಗೃತರಾಗಬೇಕು ಎಂದರು. ತಳವಾರ ಮತ್ತು ಪರಿವಾರ ಸಮುದಾಯಗಳ ಬಹುದಿನಗಳ ಎಸ್ಟಿ ಬೇಡಿಕೆಯನ್ನ ಈ ಹಿಂದಿನ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಸಂವಿಧಾನಬದ್ಧವಾಗಿ ನಮ್ಮ ಜನರಿಗೆ ಕೊಡುಗೆ ನೀಡಿದೆ. ಆದರೆ ಈಗಿರುವ ಕಾಂಗ್ರೆಸ್ ಸರ್ಕಾರ ಕಲಬುರಗಿ ಜಿಲ್ಲೆಯಲ್ಲಿ ಮಾತ್ರ ತಳವಾರ ಮತ್ತು ಪರಿವಾರ ಸಮುದಾಯಗಳಿಗೆ ಎಸ್ಟಿ ಪ್ರಮಾಣ ಪತ್ರ ತಡೆ ಹಿಡಿದಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಈ ಕುರಿತು ನಮ್ಮ ಸಮಾಜದ ಮುಖಂಡರಾದ ಲಚ್ಚಪ್ಪ ಜಮಾದಾರ್ ಅವರು ಎಸ್ಟಿ ಪ್ರಮಾಣ ಪತ್ರ ತಡೆ ಹಿಡಿದಿರುವ ಕುರಿತು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಪ್ರಶ್ನೆ ಮಾಡಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಈ ಒಂದು ಮೊನ್ನೆ ನಡೆದಂಥ ಒಂದು ಸುದ್ದಿಗೋಷ್ಠಿಯಲ್ಲಿ ಸ್ವಯಂ ಘೋಷಿತ ರಾಜ್ಯ ಕಬ್ಬಲಿಗ ಹೋರಾಟ ಸಮಿತಿಯ ಅಧ್ಯಕ್ಷರಂತೇಳಿಕೊಂಡು ಲಚ್ಚಪ್ಪ ಜಮಾದಾರ್ ಅವರು ಈ ಒಂದು ಕೋಲಿ ಸಮಾಜವನ್ನು ಮುಂದಿಟ್ಕೊಂಡು ನಾವು ಎಷ್ಟೇ ತಳವಾರ ಎಷ್ಟೇ ಪ್ರಮಾಣ ಪತ್ರಕ್ಕಾಗಿ ನಾವು ಚಿತ್ತಾಪುರದಲ್ಲಿ ನವೆಂಬರ್ 2ನೇ ತಾರೀಕೆ ನಾವು ಹೋರಾಟ ಇಟ್ಕೋತೀವಿ, ಪಥಸಂಚಲನ ಇಟ್ಕೋತೀವಿ ಅಂತೇಳಿ ಕೇಸಿಂದ ಒಂದು ಸುದ್ದಿಗೋಷ್ಠಿ ಮಾಡಿದ್ದಾರೆ. ಆ ಒಂದು ಸುದ್ದಿಗೋಷ್ಠಿಯ ಪ್ರಯುಕ್ತ ನಾನು ಇವತ್ತು ಖಂಡನೆ ವ್ಯಕ್ತಪಡಿಸ್ತೀನಿ. ಇವತ್ತು ಕೋಲಿ ಸಮಾಜ ಯಾರ ಮುಖಂಡರ ಸ್ವತ್ತಲ್ಲ, ಯಾರ ರಾಜಕೀಯನೂ ಸ್ವತ್ತಲ್ಲ. ಇವತ್ತು ಅವರಿಗೆ ನೇರ ನೈತಿಕತೆ ಇದ್ರ ಹಿಂದೆ 2022 ಅಕ್ಟೋಬರ್ 30ನೇ ತಾರೀಕು ನಮ್ಮ ಹಿಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಸರ್ ಅವರು ತಳವಾರ್ ಮತ್ತು ಪರಿವಾರ ಎರಡು ಅಧಿಕೃತವಾಗಿ ಘೋಷಣೆ ಮಾಡಿ ಹೋಗಿದ್ದಾರೆ. ಆ ವೇದಿಕೆಯಲ್ಲಿ ಹಿಂದುಳಿದ ಮೋರ್ಚಾದ ವಿರಾಟ್ ಸಮಾವೇಶ, ರಾಜ್ಯ ಸಮಾವೇಶ ಸಾಕಷ್ಟು ಒಂದು 10 ಲಕ್ಷ ಜನ ಸೇರಿದ್ರು. ಅವತ್ತಿನ ದಿನ ಘೋಷಣೆ ಮಾಡಿ ಖಂಡಿತವಾಗಿ ಬಹಿರಂಗವಾಗಿ ಘೋಷಣೆ ಮಾಡಿದ್ದಾರೆ. ಅದೇ ಸಮಯದಲ್ಲಿ ಇದೇ ಲಚ್ಚಪ್ಪ ಜಮಾದಾರ್ ಅವರು ವೇದಿಕೆ ಹತ್ರ ಬಂದು ಬೊಮ್ಮಾಯಿ ಅವರಿಗೆ ಅಭಿನಂದನೆ ಸಲ್ಲಿಸಿ ಕಾಲು ನಮಸ್ಕಾರ ಮಾಡಿದ್ದು ನನ್ನ ಬಳಿ ಫೋಟೋ ಸಾಕ್ಷಿ ಸಮೇತ ಇದೆ. ಅಭಿನಂದನೆ ಸಲ್ಲಿಸ್ಯಾರ ಬೊಮ್ಮಾಯಿ ಸರ್ ಅವರಿಗೆ. ಸರ್, ನೀವು ಒಂದು ಗಟ್ಟಿತನದಿಂದ ಇವತ್ತು ನಮ್ಮ ಸಮಾಜಕ್ಕೆ ನ್ಯಾಯ ಕೊಟ್ಟಿರಿ. ಪರಿವಾರ ಮತ್ತು ತಳವಾರ್ ಇವತ್ತು ಎರಡು ಘೋಷಣೆ ಮಾಡಿದರೆ ತುಂಬ ಅಭಿನಂದನೆಗಳನ್ನು ಸಲ್ಲಿಸಿದ್ರಿ ಅಂತೇಳಿ ಕೇಸಿ ನನ್ನ ಬಳಿ ಅವರ ರೆಕಾರ್ಡ್ಸ್ ಇದೆ, ಫೋಟೋನೇ ಇದೆ. ಅಂಥ ವ್ಯಕ್ತಿ ಇವತ್ತ ಕಾಂಗ್ರೆಸ್ ಪಕ್ಷ ಸೇರಿದೊಡನೆ ಇವತ್ತ ತಳವಾರ್ ಬಗ್ಗೆ ಬಹಳ ಅಭಿಮಾನ ಕಂಡರು. ಇವತ್ತು ಇಡೀ ರಾಜ್ಯದಲ್ಲಿ ಅಂತ ಬೊಮ್ಮಾಯಿ ಸರ್ ಅವರು ಘೋಷಣೆ ಮಾಡಿದ್ದಂಥ ತಳವಾರ ಮತ್ತು ಪರಿವಾರ ಎಲ್ಲ ಜಿಲ್ಲೆಗಳಲ್ಲಿ ಸರ್ಟಿಫಿಕೇಟ್ ಸಿಗ್ತಾ ಇದೆ ಪರಿಶಿಷ್ಟ ಪಂಗಡ ಅಂತ ಹೇಳಿ ಕೇಸಿನ. ಆದರೆ ಕಲಬುರಗಿ ಜಿಲ್ಲೆಯಲ್ಲಿ ಯಾಕೆ ಸಿಗ್ತಾ ಇಲ್ಲ?
ಈ ಮಾಡಬೇಕಾದ್ರು ಲಚ್ಚಪ್ಪ ಜಮಾದಾರ್ ಪ್ರಶ್ನೆ ಎತ್ತಬೇಕಾದ್ರು ಇದ್ರ ವಿಷಯದಲ್ಲಿ. ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ನೇರವಾಗಿ ಕೋಲಿ ಪರಿಶಿಷ್ಟ ಪಂಗಡದ ತಡೆ ಹಿಡಿದಿರ್ತಕ್ಕಂಥ ನೇರವಾಗಿ ಅವರು ಅಂತೇಳಿ ಕೇಸನ್ನ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಲಚ್ಚಪ್ಪ ಜಮಾದಾರ ಬಳಿ ತಾಕತ್ತಿದ್ರೆ ಇವತ್ತು ಪ್ರಿಯಾಂಕ ಖರ್ಗೆ ಅವರನ್ನ ಕೇಳ್ಬೇಕು ಅವರು, ಸರ್ ಯಾಕೆ ತಡೆ ಹಿಡಿದ್ರಿ? ಬೇರೆ ಜಿಲ್ಲೆದಾಗ ಎಲ್ಲ ಕೊಳ್ಳಕತ್ತಂದ್ರೆ ನಮ್ಮ ಜಿಲ್ಲೆಯಲ್ಲಿ ಯಾಕೆ ತಡೆ ಹಿಡಿದ್ರಿ? ಪ್ರತಿಯೊಂದು ತಾಲೂಕದಲ್ಲಿ ಕೂಡ ತಹಸೀಲ್ದಾರ್ ಅದೇ ಹೇಳ್ತಾರೆ.
ನಿಮಗೆ ಉದ್ಯೋಗ ಸಿಗುತ್ತಿಲ್ವಾ? ನಿಮ್ಮ ಕಾಲ ಮೇಲೆ ನಿಂತು ಹಣ ಸಂಪಾದಿಸುವ ಛಲ ಇದೆಯಾ? ನಿಮಗೆ ವಾಹನ ಚಲಾಯಿಸಲು ಬರುತ್ತಾ? ಹಾಗಾದ್ರೆ ಚಿಂತೆ ಯಾಕೆ? ಗ್ರೀವ್ಸ್ ತ್ರೀ ವೀಲರ್ಸ್ ಆಟೋ ಖರೀದಿಸಿ ಸ್ವಾವಲಂಬಿ ಜೀವನ ನಿಮ್ಮದಾಗಿಸಿಕೊಳ್ಳಿ. ಜಿಎಸ್ಟಿ ಕಡಿತದಿಂದ ಕಡಿಮೆ ದರದಲ್ಲಿ ಆಟೋ ಕೊಡಲಾಗುವುದು. ರಮೇಶ್ ಮೋಟಾರ್ಸ್ ವತಿಯಿಂದ ದೀಪಾವಳಿ ಹಬ್ಬಕ್ಕೆ ಫ್ರಿಡ್ಜ್ ಕೂಡ ಕೊಡಲಾಗುವುದು. ಇಎಂಐ ಸೌಲಭ್ಯ ಕೂಡ ಇದೆ. ಮತ್ತ್ಯಾಕೆ ತಡ? ಸ್ವಾವಲಂಬಿ ಜೀವನ ನಡೆಸಲು ಇಂದೇ ಭೇಟಿ ನೀಡಿ ರಮೇಶ್ ಮೋಟಾರ್ಸ್ಗೆ. ನಮ್ಮ ಶಾಖೆಗಳು ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು ಜಿಲ್ಲೆಯ ನಗರ ಹಾಗೂ ತಾಲೂಕಾ ಮಟ್ಟದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Ramesh Motors, Humnabad Circle, Kalaburagi. Mobile number 9036287270 ಮತ್ತು 9980234370.